ಬಿರು ಬೇಸಿಗೆಯಿಂದ ಜನ ಬೆಂಡಾಗಿ ಬಳಲಿ ಹೋಗ್ತಾ ಇದ್ದಾರೆ. ಹನಿ ನೀರಿಗೂ ಕೂಡ ಹಾಹಾಕಾರ ಉಂಟಾಗಿದೆ. ಅದರಲ್ಲೂ ದಾಹವನ್ನ ನೀಗಿಸ್ಕೊಳ್ಳೋದಕ್ಕೂ ಕೂಡ ಜಲಕಂಟಕ ಉಂಟಾಗಿರುವಂತಹದ್ದು. ರಾಜ್ಯ ರಾಜಧಾನಿ ಬೆಂಗಳೂರಿನಲ್ಲಿ ಜಲಕಂಟಕಕ್ಕೆ ಮುಗಿಯದ ಸಮಸ್ಯೆ ಅಂತೆ ಪರಿಣಮಿಸಿರುವಂತಹದ್ದು. ಹೊಸಕೆರೆಹಳ್ಳಿಯ ಗುರುದತ್ತ ಲೇಔಟ್ನಲ್ಲಿ ಜಲಸಂಕಷ್ಟ ಎದುರಾಗಿದೆ. ನಲ್ಲಿ ನೀರು ಸರಿಯಾಗಿ ಬಾರದೇ ಇರೋ ಕಾರಣದಿಂದಾಗಿ ಪ್ರತಿನಿತ್ಯ ಆ ಏರಿಯಾದ ಜನರು ನೀರಿಗಾಗಿ ಪರದಾಟವನ್ನ ಮಾಡ್ತಾನೆ ಇದ್ದಾರೆ. ಸರಿಯಾಗಿ ನೀರು ಕೊಡ್ತಾ ಇಲ್ಲ, ಕೊಡಿ ಅಂತ ಕೇಳಿದ್ರೆ ನಿವಾಸಿಗಳು ಅಳಲನ್ನ ತೋಡ್ಕೊಂಡ್ರು ಕೂಡ ಸರಿಯಾಗಿ ನೀರನ್ನ ಬಿಡ್ತಾ ಇಲ್ಲ. ಇನ್ನು ಈಗಾಗಲೇ D C M D K Shivakumar ಅವ್ರಿಗೂ ಸಹ ಆ ಕ್ಷೇತ್ರದ ಜನತೆ ಮನವಿಯನ್ನು ಕೊಟ್ಟರು. ಜಲಸಂಕಷ್ಟ ಅನ್ನುವಂತಹದ್ರಿಂದ ಅವರು ನೊಂದು ಬೆಂದು ಹೋಗಿದ್ದಾರೆ. ಎರಡು ದಿನಕ್ಕೊಮ್ಮೆ ಬರುವಂತಹ ನೀರಿಗೂ ಸಹ ಕಾಯುವಂತಹ ಸ್ಥಿತಿ ಅಲ್ಲಿನ ಜನತೆಗೆ ಎದುರಾಗಿದೆ. ನೀರಿನ ಸಂಕಷ್ಟ ಒಂದ್ ಕಡೆ ಆದ್ರೆ ಮತದಾನ ಬಹಿಷ್ಕಾರದ ನಿರ್ಧಾರ ಮಾಡೋದಕ್ಕೂ ಸಹ ಮುಂದಾಗಿದ್ದಾರೆ. ನೀರಿಲ್ಲದೆ ಜೀವನ ನಡೆಸೋದು ಹೇಗೆ ಅಂತ ಹೇಳಿ ಜನರು ಕಿಡಿಕಾರಿದ್ದಾರೆ. ಸರಿಯಾಗಿ ನೀರು ಕೊಡಿ ಅಂತ ಹೇಳಿ ನಿವಾಸಿಗಳು ತಮ್ಮ ಅಳಲನ್ನ ಸಹ ತೋಡ್ಕೊಂಡಿರುವಂತಹದ್ದು. ರಾಜ್ಯ ರಾಜಧಾನಿಯಲ್ಲಷ್ಟೇ ಅಲ್ಲ, ರಾಜ್ಯದಾದ್ಯಂತ ಬರ ಆವರಿಸಿಕೊಂಡಿರುವಂತಹ ಬೆನ್ನಲ್ಲೇ ಹನಿ ನೀರಿಗೂ ಪರದಾಡುವಂತಹ ಪರಿಸ್ಥಿತಿ ಈಗ ಸದ್ಯ ಎದುರಾಗಿರುವಂತಹದ್ದು. ಹೊಸಕೆರೆಹಳ್ಳಿಯ ಗುರುದತ್ತ ಲೇಔಟ್ನಲ್ಲಿ ಜಲಸಂಕಷ್ಟ ಎದುರಾಗಿದೆ. ಅಲ್ಲಿನ ಜನತೆಯೂ ಸಹ ಇದ್ರ ಬಗ್ಗೆ D C M D K Shivakumar ಅವರಿಗೆ ನೀರಿನ ಕುರಿತಂತೆ ಮನವಿಯನ್ನ ಮಾಡ್ಕೊಂಡಿದ್ದಾರೆ. ಮನವಿ ಮಾಡ್ಕೊಂಡ್ರು ಕೂಡ ಯಾವುದೇ ರೀತಿಯ ಅನುಕೂಲಕರವಾದಂತಹ ವಾತಾವರಣ ಸೃಷ್ಟಿಯಾಗದ ಕಾರಣದಿಂದಾಗಿ ಆ ನೀರಿನ ಸಮಸ್ಯೆ ಹೇಗೆ ಮುಂದುವರೆದ್ರೆ ಮುಂಬರುವ ಲೋಕಸಭಾ ಚುನಾವಣೆಗೆ ಅದರಲ್ಲೂ ಬಹಿಷ್ಕಾರವನ್ನ, ಮತದಾನವನ್ನ ಬಹಿಷ್ಕರಿಸೋ ನಿರ್ಧಾರಕ್ಕೂ ಕೂಡ ಬಂದಿರುವಂತಹದ್ದು ಅಲ್ಲಿನ ಜನತೆ.
ನಾವು ಡಿ ಕೆ ಶಿವಕುಮಾರಿಂದ ಲೆಟರ್ ತೊಗೊಂಡ್ಬಂದು ಚೇರ್ಮನ್ಗೂ ಕೂಡ ಕೊಟ್ಟಿದ್ದೀವಿ. ಎ ಡಬಲ್ ಇ ಡಬಲ್ ಇ ಎಲ್ಲರಿಗೂ ನಾವು ಅಧಿಕಾರಿಗಳನ್ನ ಮೀಟ್ ಮಾಡಿ ಅವ್ರನ್ನ ಇದು ಮಾಡಿದ್ದೀವಿ. ನೀವು ಕೊಟ್ಟಾಲೆ ನಾವು ಮೂರು ತಿಂಗಳಾಯ್ತಾ ಬಂತು, ಇಲ್ಲಿವರೆಗೂ ಬಂದು ಅವ್ರು ಯಾವುದೇ ಸಮಸ್ಯೆ ಏನಾಯಿತು, ಏನು ನೀರಿನ ಸಮಸ್ಯೆ ಹೇಗೆ, ಬಡಾವಣೆ ಜನಗಳದ್ದು ಕುಂದುಕೊರತೆ ಏನು ಅನ್ನೋದು ಇಲ್ಲಿವರೆಗೂ ಕೇಳಿಲ್ಲ. ಅವರು ಯಾರು ಇನ್ಸ್ಪೆಕ್ಷನ್ ಮಾಡಿಲ್ಲ. ಅವರು ನೆಗ್ಲೆಕ್ಟ್ ಅವ್ರು ಏನು ಮಾಡ್ತಾ ಇದ್ದಾರೆ ಅವರ ಇದೇ ನಮಗೆ ತುಂಬ ತೋರಿಸ್ತಾ ಇದೆ. ಆದ್ದರಿಂದ ದಯವಿಟ್ಟು ಈ ಬಡಾವಣೆಗೆ ಸಮರ್ಪಕವಾಗಿ ನೀರು ಬರುವಂಥ ಇದನ್ನ ವ್ಯವಸ್ಥೆ ಮಾಡಬೇಕಾಗಿ ತಮ್ಮಲ್ಲಿ ನಾನು.
ನೀರಿನ ಸಮಸ್ಯೆ ನಮಗೆ ಕಳೆದ ಮೂರು ತಿಂಗಳಿಂದ ತುಂಬ ಜಾಸ್ತಿ ಆಗ್ತಾ ಇದೆ. ಟ್ಯಾಂಕರ್ ಅವರು ಫೋನ್ ಮಾಡಿದ್ರೆ ಅವರು ಮೂರು ದಿನ ಮುಂಚೆನೇ ಬುಕ್ ಮಾಡಿ ಅಂತ ನಮ್ಗೆ ಹೇಳ್ತಾ ಇದ್ದಾರೆ. ಆರು ಸಾವಿರ ಲೀಟ್ರ್ ನೀರಿಗೆ ನಮಗೆ ಒಂದೂವರೆ ಸಾವಿರ ತನಕ ತುಂಬ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ ಸರ್. ಅದು ಕರೆಕ್ಟಾಗಿ ನಮಗೆ ಬರ್ತಾ ಇಲ್ಲ. ಇನ್ನು ಎ ಇಗೆ ಫೋನ್ ಮಾಡಿದ್ರೆ ಬಿಡ್ತೀವಿ ಮೇಡಮ್ ಬಿಡ್ತೀವಿ ಮೇಡಮ್ ಅಂತಾರೆ, ರೆಸ್ಪಾನ್ಸ್ ಕರೆಕ್ಟಾಗಿ ಮಾಡ್ತಾ ಇಲ್ಲ. ಕಾಲ್ ಕಟ್ ಮಾಡೋದು, ಇಲ್ಲಾಂದರೆ ಕಾಲ್ ಕಾಲ್ ಪಿಕ್ ಮಾಡದೇ ಇರೋದು ಮಾಡ್ತಾ ಇದ್ದಾರೆ. ಸೊ ನಮಗೆ ನೀರಿನ ಸಮಸ್ಯೆ ತುಂಬ ಅಂದರೆ ನಮಗೆ ರೆಂಟ್ಗಿಂತ ನೀರಿನ ಬಿಲ್ಲೇ ಜಾಸ್ತಿ ಕಟ್ಟೋ ಥರ ಆಗ್ತಾ ಇದೆ. ವಾರದಲ್ಲಿ ಮೂರು ಸಲ ಟ್ಯಾಂಕರ್ ಓಡಿಸಿದ್ದು ಇದೆ. ನಮಗೆ ತುಂಬಾ ನೀರಿನ ಸಮಸ್ಯೆ ಆಗ್ತಾ ಇದೆ.
ಅಧಿಕಾರಿಗಳಿಗೆ ನಾವು ನೀರಿನ ಸಮಸ್ಯೆ ಹೇಳಿದಾಗ ನಮ್ಗೆ ಓಟ್ ಹಾಕಿ ನಿಮ್ಮ ನೀರಿನ ಸಮಸ್ಯೆ ಬಗೆಹರಿಸ್ತೀವಿ ಅಂತಾರೆ ಸರ್. ಓಟ್ ಹಾಕೋದು ನೀರಿನ ಸಮಸ್ಯೆ ಯಾರಿಗೆ ಓಟ್ ಹಾಕ್ತೀವಿ ಬಿಡೋದು ಅನ್ನೋದು ನಮ್ಮ ಹಕ್ಕು ಅದು. ಅಧಿಕಾರಿಗಳು ಅವ್ರ ಕೆಲಸ ಮಾಡ್ಬೇಕಾದ್ರೆ ಅವ್ರ ಕರ್ತವ್ಯ, ಅದನ್ನು ಸರಿಯಾಗಿ ಮಾಡಬೇಕು ಸರ್. ಇಲ್ಲಿ ನನ್ನ ನನ್ನ ಪ್ರಕಾರ ಸರ್ ಒಂದು ಐನೂರು ಮನೆಗಳಿರ್ಬೋದು ಸರ್ ನಮ್ಮ ಬಡಾವಣೆಯಲ್ಲಿ. ಐನೂರು ಮನೆಯಲ್ಲಿ ಅಟ್ಲೀಸ್ಟ್ ಒಂದೊಂದು ಮನೆಯಿಂದ ಸರಾಸರಿ ಒಂದು ಲಕ್ಷ ಇನ್ಕಮ್ ಟ್ಯಾಕ್ಸ್ ಕಟ್ತಾರೆ ಅಂದರು ಏನಿಲ್ಲ ಅಂದರೂ ಐವತ್ತು ಕೋಟಿ ಒಂದು ವರ್ಷಕ್ಕೆ ನಮ್ಮ ಬಡಾವಣೆಯಿಂದ ಇನ್ಕಮ್ ಟ್ಯಾಕ್ಸ್ ಅಂತ ಗೌರ್ಮೆಂಟ್ಗೆ ಹೋಗ್ತಾ ಇದೆ. ಗೌರ್ಮೆಂಟ್ ಅವರು ನಮ್ಮ ಬಡಾವಣೆ ಉದ್ಧಾರಕ್ಕಾಗಿ ಏನು ಸರ್ ಮಾಡಿದ್ದಾರೆ? ಒಂದು ನೀರು ಕನಿಷ್ಠ ನೀರೇ ಸಪ್ಲೈ ಮಾಡೋಕ್ಕಾಗಿಲ್ಲ ಅಂತಂದರೆ, ಅಥವಾ ಅದರ ಸಮಸ್ಯೆನ ನಾವು ಅಧಿಕಾರಿಗಳಿಗೆ ತೊಗೊಂಡೋಗಿ ಕೊಟ್ಟಾಗ ಸರಿಗೆ ಅವರ ಬಗೆಹರಿಸಲಿಲ್ಲ ಅಂತಂದರೆ ಇದು ನಡೆಸ್ತಾ ಇರೋ ರೀತಿಯೇ ಸರಿ ಇಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಡಿ ಕೆ ಶಿವಕುಮಾರಿಂದ ಲೆಟರ್ ತೊಗೊಂಡ್ಬಂದು ಚೇರ್ಮನ್ಗೂ ಕೂಡ.